ಇನ್ನು ರಾಜಕೀಯ ತೆವಲಿಗಾಗಿ ಸಿದ್ದರಾಮಯ್ಯನವರು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾರೆ ಅಂತ Pralhad joshi ಅವರ ವಿರುದ್ಧ ಕೂಡ ಕಿಡಿಕಾರಿದ್ದಾರೆ. ಸಿದ್ದರಾಮಯ್ಯ ರೀತಿಯಲ್ಲಿ ಅಸಭ್ಯ ಭಾಷೆ ಬಳಸೋದಕ್ಕಾಗಲ್ಲ. JDSನಲ್ಲಿದ್ದಾಗ ಸೋನಿಯಾ ಸೇರಿ ಹಲವು ನಾಯಕರನ್ನ ಇವರೇ ಬೈದಿದ್ರು ಅಂತ ಹುಬ್ಬಳ್ಳಿಯಲ್ಲಿ ಸಿದ್ದರಾಮಯ್ಯ ವಿರುದ್ಧ ಜೋಶಿ ವಾಗ್ದಾಳಿ ನಡೆಸಿದ್ದಾರೆ. ಸಿದ್ದರಾಮಯ್ಯ ರಾಜಕಾರಣ ಮಾಡೋದಕ್ಕೆ ಆರಂಭಿಸಿಯೇ 50 ವರ್ಷಗಳಾಗಿವೆ. ಹೀಗಿರುವಾಗ RahulGandhi ಮುಂದೆ ಯಾಕೆ ಟೊಂಕ ಬಗ್ಗಿಸಿ ನಿಲ್ತೀರಿ ಅಂತ ಹೇಳಿದ್ದಾರೆ Pralhad joshi. ರಾಜಕೀಯ ತೆವಲಿಗಾಗಿ ಈ ರೀತಿಯಾಗಿ ಮಾತನಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ರೀತಿಯಲ್ಲಿ ಅಸಭ್ಯ ಭಾಷೆ ಬಳಸೋದಕ್ಕಾಗಲ್ಲ ಅಂದಿದ್ದಾರೆ ಕೇಂದ್ರ ಸಚಿವ Pralhad joshi.
ಕೆಟ್ಟ ಭಾಷೆ ಬಳಸಿ ಇವತ್ತು ಹೋಗಿ ಸನ್ಮಾನ್ಯ ಖರ್ಗೆ ಅವರು ಪ್ರಧಾನಮಂತ್ರಿ ಆಗ್ಬೇಕಂತ ತಿಳ್ಕೊಂಡು ಯಾರೋ ಇಂಡಿ ತಥಾಕಥಿತ ಇಂಡಿ ಘಟಕದವರು ಹೇಳಿದ್ರು. ಅದಕ್ಕೆ ವಿರೋಧ ಮಾಡಿದವ್ರು ಯಾರು? RahulGandhi ಅವ್ರನ್ನ ಓಲೈಸ್ಲಿಕ್ಕೆ, ಇವರು ಅವ್ರ ಮುಂದೆ ಟೊಂಕ ಬಗ್ಗಿಸ್ಕೊಂಡು ನಿಲ್ಲಿಸ್ಲಿಕ್ಕೆ, ಸೊಂಟ ಬಗ್ಗಿಸ್ಕೊಂಡು ನಿಲ್ಲಿಸ್ಲಿಕ್ಕೆ ಇವರೇ ವಿರೋಧ ಮಾಡಿದ್ರಲ್ಲ. ನಿಮ್ಮ ಒಂದು ಅವರಿಗೆ RahulGandhi ಅವರಿಗೆ ನಿಮ್ಮ ರಾಜಕೀಯ ಅನುಭವದಷ್ಟು ವಯಸ್ಸಾಗಿದೆ, ಈಗ ವಯಸ್ಸಾಗಿದೆ ಅವ್ರಿಗೆ 50, 55, 52 ವಯಸ್ಸಾಗಿದೆ, ಎಷ್ಟು 60 ಆಗಿರ್ಬೇಕು. ನಿಮ್ಗೆ ನೀವು ರಾಜಕಾರಣ ಮಾಡಲಿ ಶುರು ಮಾಡಿ 50 ವರ್ಷ ಆಯ್ತು. ಅವ್ರ ಮುಂದೆ ಯಾಕೆ ಟೊಂಕ ಬಗ್ಗಿಸಿ ನಿಲ್ಲಿಸ್ತೀರಿ ನೀವು? ನೀವೇನು ಮಾಡ್ತೀರಿ? ನಮ್ಮ ಕ್ಯಾಬಿನೆಟ್ನಿಂದ ಹಿಡ್ಕೊಂಡು ನಮ್ಮ ಪ್ರತಿಯೊಂದು ಹಂತದಲ್ಲಿ ನಮ್ಮ ಪಕ್ಷದಲ್ಲಿ ಚರ್ಚೆ ಆಗ್ತದೆ. ನಮ್ಮಲ್ಲಿ ಆರಿಸಿ ಬರುವಂಥವ್ರು ಅಂದ್ರೆ ರಾಷ್ಟ್ರೀಯ ಅಧ್ಯಕ್ಷರಾಗಿ ಆರಿಸಿ ಬರುವಂಥವ್ರು ಅಥವಾ ಇನ್ಯಾವುದೇ ಪದಾಧಿಕಾರಿಗವರು, ಅವ್ರು ಕೇವಲ ಆ ಫ್ಯಾಮಿಲಿ ಅನ್ನೋ ಕಾರಣದಿಂದ ಆಗೋದೇ ಇಲ್ಲ. ಈಗ ಈ ಹಿಂದೆ ನಡ್ಡಾ ಅವರು ಈಗ ನಡ್ಡಾ ಅವರಿದ್ದಾರೆ, ಈ ಹಿಂದೆ Amit Shah ಅವರಿದ್ದರು, ಅದಕ್ಕಿಂತ ಮೊದಲು ರಾಜನಾಥ್ ಸಿಂಗ್ ಇದ್ದರು, ಗಡ್ಕರಿ ಇದ್ದರು, ಮುಂದೆ ಯಾರು ಆಗ್ತಾರೆ ಗೊತ್ತಿಲ್ಲ. ಅವ್ರ ಪಾರ್ಟಿಯೊಳಗೆ ಫಿಕ್ಸ್. ಇದೇ ಸರ್ತೆ.
ಇದೇ ಸಂದರ್ಭದಲ್ಲಿ RahulGandhi ಅವರ ಬಗ್ಗೆ ಕೂಡ ಮಾತನಾಡಿದ್ದಾರೆ Pralhad joshi. RahulGandhi ಅವರು ಒಬ್ಬ ಅಪ್ರಬುದ್ಧ ನಾಯಕ, ಅಪ್ರಬುದ್ಧ ನಾಯಕನನ್ನ ಸಿಎಂ ಬೆಂಬಲಿಸ್ತಾರೆ ಅಂತ ಹುಬ್ಬಳ್ಳಿಯಲ್ಲಿ ರಾಹುಲ್ ವಿರುದ್ಧ ಜೋಶಿ ಆರೋಪ ಮಾಡಿದ್ದಾರೆ. ರಾಹುಲ್ ಬಳಿ ಟೊಂಕ ಬಗ್ಗಿಸಿ ಸಿಎಂ ನಿಲ್ಲೋದು ಯಾಕೆ? ಇಂತಹ ಅಪ್ರಬುದ್ಧ ನಾಯಕನನ್ನ ಸಿದ್ದರಾಮಯ್ಯ ಯಾಕೆ ಬೆಂಬಲಿಸ್ತಾರೆ? ಪ್ರಧಾನಿ ಅಭ್ಯರ್ಥಿಯನ್ನಾಗಿ MallikarjunKharge ಅವರ ಹೆಸರು ಶಿಫಾರಸು ಮಾಡಬಹುದಾಗಿತ್ತು, ಮಾಡಲಾಗಿತ್ತು. ಇದಕ್ಕೆ ವಿರೋಧ ಮಾಡಿದವರೇನೇ ಸಿದ್ದರಾಮಯ್ಯ ಅಂತ ಕೂಡ ಹೇಳಿದ್ದಾರೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಲ್ಮೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಕಲ್ಮೇಶ್, ಹಲವಾರು ವಿಷಯಗಳ ಬಗ್ಗೆ ಮಾತನಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ಬಗ್ಗೆ, ಸಂತೋಷ್ ಲಾಡ್ ಬಗ್ಗೆ, ಇನ್ನು RahulGandhi ಅವರ ಬಗ್ಗೆ ಕೂಡ ಟೀಕೆ ಮಾಡಿದ್ದಾರೆ Pralhad joshi. ಮತ್ತೆ ಯಾವೆಲ್ಲ ವಿಚಾರಗಳನ್ನ ಹೇಳಿದ್ರು?
ಇವತ್ತು ಏನು ಕೇಂದ್ರ ಸಚಿವ ಮತ್ತು ಭಾರತೀಯ ಜನತಾ ಪಕ್ಷದ ಧಾರವಾಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ Pralhad joshi ಅವರು ಬಹಳ ಪ್ರಮುಖವಾಗಿ ಆರೋಪಗಳು ಮಾಡಿದ್ದಾರೆ, ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತಮ್ಮದೇ ದಾಟಿಯಲ್ಲಿ ಅವರ ಹೇಳಿಕೆಗಳು ಮುಂದುವರಿತಾ ಇವೆ. ಇವತ್ತು ಏನು RahulGandhi ಅವರ ಬಗ್ಗೆ ಒಬ್ಬ ಅಪ್ರಬುದ್ಧ ನಾಯಕ ಅನ್ನೋ ರೀತಿಯಲ್ಲಿ ಹೇಳಿಕೊಟ್ಟಿದ್ದಾರೆ. ಕಳೆದ 2 ದಿನಗಳ ಹಿಂದೆ RahulGandhi ಬಾಬಾ ನಾನೇನ್ ಮಾತಾಡ್ತೇನೆ, ತಾವೇನ್ ಮಾತಾಡ್ತೇನೆ ಅವ್ರ ಬಗ್ಗೆನೂ ಅರ್ಥ ಆಗಲ್ಲ ಅನ್ನೋ ಹೇಳಿಕೆ ಕೊಟ್ಟಿದ್ರು. ನಂತರ ಈಗ RahulGandhi ಒಬ್ಬ ಅಪ್ರಬುದ್ಧ ನಾಯಕ, ಇಂಥ ಅಪ್ರಬುದ್ಧ ನಾಯಕನನ್ನ ಸಿದ್ದರಾಮಯ್ಯ ಬೆಂಬಲಿಸ್ತಾರೆ. ಪ್ರಧಾನಿ ಅಭ್ಯರ್ಥಿಯನ್ನಾಗಿ MallikarjunKharge ಅವರ ಹೆಸರನ್ನ ಶಿಫಾರಸ್ ಮಾಡಲಾಗಿತ್ತು. ಇದಕ್ಕೆ ವಿರೋಧ ಮಾಡಿದವರೇ ಸಿದ್ದರಾಮಯ್ಯನವರು ಎಂಬ ಗಂಭೀರ ಆರೋಪವನ್ನ Pralhad joshi ಮಾಡ್ತಿರೋದು. RahulGandhi ಬಳಿ ಟೊಂಕಕ್ಕೆ ಬಗ್ಗಿಸಿ ನಿಲ್ಲೋಕೆ ಖರ್ಗೆ ಹೆಸರು ವಿರೋಧಿಸಿದರು. ರಾಹುಲ್ ಗಾಂಧಿಗೆ ಈಗ 60 ವರ್ಷ, ಸಿದ್ದರಾಮಯ್ಯ ರಾಜಕಾರಣ ಮಾಡಲು ಆರಂಭಿಸಿಯೇ 50 ವರ್ಷಗಳಾಗಿವೆ. ಹೀಗಿರುವಾಗ RahulGandhi ಮುಂದೆ ಯಾಕೆ ಟೊಂಕಕ್ಕೆ ಬಗ್ಗಿಸಿ ನಿಲ್ತಾರೆ ಎಂಬ ಬಗ್ಗೆ ಅವರು ಸ್ಪಷ್ಟತೆಯನ್ನು ಕೊಡಬೇಕು. ರಾಷ್ಟ್ರೀಯ ಅಧ್ಯಕ್ಷರಿಂದ ಹಿಡಿದು ಯಾರೇ ಪದಾಧಿಕಾರಿಗಳಾಗಬೇಕಂದ್ರೂ ಸಹ ಅದು ಗಾಂಧಿ ಕುಟುಂಬವೇ ನಿರ್ಧಾರ ಮಾಡಬೇಕು. ಯಾಕಂದ್ರೆ ಅಲ್ಲಿ ಒಂದು ಗಾಂಧಿ ಕುಟುಂಬ ಏನು ನಿರ್ಧಾರ ತೆಗೊಳ್ತದೆ, ಏನು ಡಿಸಿಷನ್ ತಗೊಳ್ತದೆ, ಅದಕ್ಕೆ ಬದ್ಧರಾಗಬೇಕು. ಅಲ್ಲಿ ಯಾವುದೇ ವ್ಯಕ್ತಿಗತವಾದ ಸ್ವಾತಂತ್ರ್ಯ ಇಲ್ಲ ಎಂಬ ಹೇಳಿಕೆಯನ್ನ ಇವತ್ತು ಕೊಟ್ಟಿದ್ದಾರೆ. ದಲಿತರ ಮೇಲೆ ಅಷ್ಟು ಪ್ರೀತಿ ಇದ್ರೆ MallikarjunKharge ಅವರನ್ನ ಪ್ರಧಾನಿ ಅಭ್ಯರ್ಥಿ ಅಂತ ಒಪ್ಪಬೇಕಾಗಿತ್ತು. ಆದ್ರೆ RahulGandhi ಅಂತ ಅಪ್ರಬುದ್ಧ ನಾಯಕರನ್ನ ಓಲೈಕೆ ಮಾಡ್ತಕ್ಕಂತ ಹೇಳಿಕೆ ಓಲೈಕೆ ಮಾಡಲು ಈ ರೀತಿ ಹೇಳಿಕೆಯನ್ನ ಸಿದ್ದರಾಮಯ್ಯ ಕೊಡ್ತಿದ್ದಾರೆ ಎಂಬ ಹೇಳಿಕೆಯನ್ನು ಕೊಟ್ಟಿರೋದು. ಇನ್ನು ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವ್ರ ಬಗ್ಗೆ ಸಹ ಮಾತನಾಡಿದ್ದಾರೆ. ಎಲ್ಲ ಒಂದ್ ಕಡೆ ಪ್ರಧಾನಿ ನರೇಂದ್ರ ಮೋದಿ ಮತ್ತು ನನ್ನನ್ನ ಬೈಲಿಕ್ಕೆ ಈ ಸಂತೋಷ್ ಲಾಡ್ನ ಅದೇ ಹೈಕಮಾಂಡ್ ಬಿಟ್ಟಿದೆ. ಸಂತೋಷ್ ಲಾಡ್ ಯಾಕೆ ಮಾತನಾಡ್ತಾರೆ? ಅವ್ರು ಯಾಕೆ ನಾವು ಮಾಡಿದ ಕೆಲಸಗಳನ್ನ ಜಾಹೀರಾತು ಮೂಲಕ ಜನರಿಗೆ ತಲುಪಿಸಿದ್ರೆ ತಪ್ಪ? ಯಾಕಂದ್ರೆ ಸಾಕಷ್ಟು ಜನ ಅದನ್ನ ನೋಡಿರೋದಲ್ಲ. ಮಾಧ್ಯಮಗಳ ಮೂಲಕ ನಾವು ಜನರ ಬಳಿ ಹೋಗ್ತೇವೆ, ನಮ್ಮ ಅಭಿವೃದ್ಧಿ ಕೆಲಸವನ್ನು ಮಾಡ್ಲಿಕ್ಕೆ ಮಾತ್ರ ನಾವು ಜನರ ಬಳಿ ಹೋಗ್ತಿದ್ದೇವೆ ವಿನ ಯಾವುದೇ ಕಾರಣಕ್ಕೂ ನಮ್ಮ ಪ್ರಚಾರ ತೆಗೆದುಕೊಳ್ಳಲಾಗ್ಲಿ, ನಮ್ಮ ಪ್ರತಿಷ್ಠೆಗಾಗ್ಲಿ ಈ ರೀತಿ ಜಾಹೀರಾತನ್ನು ಕೊಡ್ತಾ ಇಲ್ಲ. ಒಂದ್ ಕಡೆ ನಮ್ಮನ್ನ ಬೈದೇ ಇದ್ರೆ ಅಥವಾ ಪ್ರಧಾನಿ ನರೇಂದ್ರ ಮೋದಿಯವರ ಬೈದೇ ಇದ್ರೆ ಅಲ್ಲಿ ಅವರಿಗೆ ಒಳ್ಳೆಯ ಸೂಕ್ತವಾದ ಸ್ಥಾನಮಾನ ಸಿಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಸಂತೋಷ್ ಲಾಡ್ ಈ ರೀತಿ ಬೈತಿದ್ದಾರೆ ಎಂಬ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಶಿಲ್ಪ.
ಓಕೆ, ಧನ್ಯವಾದ ಕಲ್ಮೇಶ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.